ಬಂಧುಗಳೇ, ಎಲ್ರಿಗೂ ನಮಸ್ತೆ. ನಾನು ವರ್ಷದ, ನೀವು ನೋಡ್ತಾ ಇದ್ದೀರಿ Aru Arfa pet vlog YouTube channel. ಸ್ನೇಹಿತರೆ, ಇವತ್ತು ಹೊಸ ಮಾರುಕಟ್ಟೆ ಮಲ್ಲಾಡಿಹಳ್ಳಿ, ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕಲ್ಲಿದ್ದೀನಿ. ಬನ್ನಿ, ಇವತ್ತಿನ ಮಾಹಿತಿ ನಿಮ್ಗೆ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಅಂದಹಾಗೆ ಇವತ್ತು ಒಂದು ಹೊಸ ಆಕಳು ಮಾರುಕಟ್ಟೆ, ನಮ್ಮ ಚಿತ್ರದುರ್ಗ ಜಿಲ್ಲೆ ಮಲ್ಲಾಡಿಹಳ್ಳಿ ಅಂತ ಹೇಳ್ಬಿಟ್ಟು ಆಕಳು ಮಾರುಕಟ್ಟೆ. ಯಾವ ತಾಲೂಕು ಬರುತ್ತೆ ಸರ್ ಇದು?
ಚಿತ್ರದುರ್ಗ ಜಿಲ್ಲೆ, ಚನ್ನಗಿರಿ ತಾಲೂಕು.
ಹಾಂ, ಚನ್ನಗಿರಿ ಬರಲ್ಲ, ಚಿತ್ರದುರ್ಗ ಅಂದರೆ ಹೊಳಲ್ಕೆರೆ ಏನಾದ್ರು ಇರಬೇಕು ಅನ್ಸುತ್ತೆ. ಹೊಳಲ್ಕೆರೆ ತಾಲೂಕು. ಸಂತೆ ಹೇಗಿದೆ ಅನ್ನೋದು ಫಸ್ಟ್ ಟೈಮ್ ಇವತ್ತು ನಿಮಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ ವಿಡಿಯೋ. ನೋಡೋಣ, ಕೇಳೋಣ ಬನ್ನಿ. HF cross ಇದೆ ಅಲ್ಲ,
ಕ್ರಾಸ್. ಇವರೇನಲ್ಲ, ಇದು ಜೆರ್ಸಿ.
ಜರ್ಸಿ ಅಥವಾ ಸಿಂಧಿ ಥರ ಬರುತ್ತೆ ಇದು. ಹೌದು ಹೌದು.
ಅಲ್ಲಿ ಕೊಡ್ತಾ ಮತ್ತೆ ಎರಡನೇ ಕರಿಗೆ.
ಎಷ್ಟನೇ ಕಲತ್ ಸರ್ ಇದು? ಎರಡನೇದಾ?
ಆನೆ ಬಿಡ್ತೀರಾ?
ಹಾಂ, ಯೂಟ್ಯೂಬ್ ಚಾನಲ್ಗೆ ಸಕ್ಕರೆ. 6 ಲೀಟ್ರ್ ಹಾಲಿದೆ ಅಂತೆ ಇದು ಗಬ್ಬ.
ಹೆಣ್ಕರ ಅಂತೆ.
6 ಲೀಟರ್ ಅಲ್ಲ.
6 ಲೀಟ್ರ್. ಎಷ್ಟನೇ ಸೂಲಿಂದ ಅದು?
ಎರಡನೇ ಸುಲಿಂದ.
ಎರಡನೇ ಸೂಲು. ಹಲ್ಲು?
ಅಲ್ಲೋ ಮಳೆ ಅಲ್ಲಣ್ಣ.
ಓಕೆ, ಹಲ್ಲು. ರೇಟ್ ಏನು ಹೇಳ್ತಾ ಇದ್ದೀರಿ?
ಅದು 65,000.
65,000 ಫೈನಲ್ಲಾ?
ಫೈನಲ್.
ಏನಿದೆ ಫೈನಲ್?
ಯಾವಾರ ಕುತ್ಕೊಂಡಾಗ ಆಗ್ತೈತೆ.
ಹೌದಾ, ಎಷ್ಟು ಆಗ್ಬೋದು ಸರ್?
ಅದು ಹೆಚ್ಚು ಕಮ್ಮಿ ಒಂದು 55ರ ತನಕ ಲೆವೆಲಿಗೆ ಆಗ್ತದೆ.
ಆಗುತ್ತಾ? ಓಕೆ ಸರ್, ಈಗ ಹಸುಗಳು ಬೇಕು ಅಂತ ಹೇಳಿದ್ರೆ ಕೆಲವ್ರು ಕಾಲ್ ಮಾಡ್ಬೋದು ನಿಮ್ಮ ಕಡೆ ಭಾಗದವರು. ಫೋನ್ ನಂಬರ್ ಏನಾದ್ರು ಸಿಗುತ್ತಾ? ಹೇಳಿ.
88 61 61 087 335.
8864 61 087 335.
ಹಾಂ ಅಣ್ಣ, ಸಿಗ್ತಾವಣ್ಣ.
ಮನೆ ಹತ್ರ ಯಾವತ್ತು ಸಿಗುತ್ತಾ ಹಸುಗಳು? ಓಕೆ, ಇಲ್ಲಿದೆ ನಿಮ್ಮ ಹತ್ರ ಹಿಡ್ಕೊಂಡು ಸೇಮ್ ಅದೇ ಥರ ಬ್ರೀಡ್ ಇದೆ. ಇದು ಎಷ್ಟನೇ ಸೂಲಿಂದ ಇದು?
ಹ್ಞೂ, ಅದು ಮೂರನೇ ಸುಲಿಂದ.
ಮೂರನೇ ಸೂಲಿಂದ. ಹಲ್ಲು?
ಅಲ್ಲೋ ಮಳೆ ಅಲ್ಲ ಅಣ್ಣ.
ಇದು ಮಳೆ ಅಲ್ಲ. ಹಾಲಿಂದ ಹೆಂಗಿದೆ ಭರೋಸೆ ಇದ್ರದ್ದು?
ಇದು 8 ಲೀಟ್ರ್ ಹಾಲು ಐತಣ್ಣ.
8 ಲೀಟ್ರ್. ಗಬ್ಬ ಅಲ್ಲ?
ಗಬ್ಬ.
ಹ್ಞೂ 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 ಏನಾಗ್ಬೋದು ರೇಟ್ ಆದರೆ?
ಅದು 60,000ಕ್ಕೆ ಆಗುತ್ತೆ.
ಹೌದು. ಅದು ಏನು ಸಿಂಧಿನ ಜರ್ಸಿ ಬರುತ್ತಲ್ಲ?
ಸಾಯಿವಾಲ್ ಮಿಕ್ಸ್ ಐತಿ.
ಸಾಹಿವಾಲ್ ಮಿಕ್ಸ್. ಸ್ನೇಹಿತರೆ, ಸಾಹಿವಾಲ್ ಮಿಕ್ಸ್ ಬ್ರೀಡು ಜರ್ಸಿಯಲ್ಲಿ. ಹಾಂ, ಹೇಳ್ತೀರಿ.
ನೋಡೋಣ, ಏ ನಾನು ದನ ಹಿಡ್ಕೊಂಚೂರು ಹಿಡ್ಕೊಳ್ಳೋಣ ಹುಡುಗ. ಇದು 75,000 ಅಣ್ಣ.
ಆದರೆ 70. ಎಷ್ಟನೇ ಸೂಲಿಂದ ಇದು?
ಇದು ಮೂರನೇ ಕರ ಈಗ ಹಾಕಿದೆ.
ಹೌದಾ? ಹಲ್ಲು?
ಅಲ್ಲೂ ಮಳೆ ಅಲ್ಲ ಅಣ್ಣ ಅದು.
ಮಳೆ ಹಲ್ಲು. 75,000. ಬಂಧುಗಳೇ, ನಮ್ಮ ಚಿತ್ರದುರ್ಗ ಜಿಲ್ಲೆ ಮಲ್ಲಾಡಿಹಳ್ಳಿ ಅಂತೇಳ್ಬಿಟ್ಟು ಅಲ್ಲಿನ ಒಂದು ಮಾರ್ಕೆಟ್ ಇದು. ನೋಡ್ತಾ ಇದ್ದೀವಿ ಹಸು ಹಿಂಗೆ. ಇಲ್ಲೊಂದು HF cross ಇದೆ.
ಏನು ವ್ಯಾಪಾರ ಆಗಿದೇನು ಸರ್? ಇನ್ನೂ ಆಗಿಲ್ಲ. ಸ್ವಲ್ಪ ಹಿಂಗೆ ತಗ ಈ ಕಡೆ ತಗ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಈಗ್ರಿ ಎರಡನೇ ಕರ.
ಇದ್ರೆ ಎರಡೇ ಕರ. ಹಾಂ ಹಾಂ ಹಾಂ. ಮೊದಲನೇ ಕರ ಎಷ್ಟು ಕೊಟ್ಟಿತ್ತು ಹಾಲು? ನಾಲ್ಕು ನಾಲ್ಕು ನಾಲ್ಕಲ್ಲಾಗೈತಿ. ಓಹೋ, ರೇಟ್ ಏನು ಕಟ್ಟಿದ್ದೀರಾ ಸರ್ಕಾರ?
65 ಹೇಳಿದ್ವಿ.
ಹೌದಾ? ಕಡೆದಾಗ ವ್ಯಾಪಾರ ಬಂದರೆ, ವ್ಯಾಪಾರ ಕಡೆ ವ್ಯಾಪಾರ ಬಂದರೆ?
ಹಳೆ ವ್ಯಾಪಾರನೇ ಹೇಳಿರೋದು.
ಹೌದಾ? 65 ಫಿಕ್ಸಾ?
ಹೇಳಿದ್ವಿ.
ಹಾಂ, ಅದೇ ಅದೇ ಹೆಚ್ಚು ಕಡಿಮೆ ಆಗುತ್ತೆ.
ಹಾಂ.
ಓಕೆ, ಈಗ ಹಸುಗಳು ಏನಾದ್ರು ಬೇಕು ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಅಥವಾ ಬೇರೆ ಬೇರೆ ಕಾಲ್ ಮಾಡ್ತಾರೆ. ನಂಬರ್ ಏನಾದ್ರು ಸಿಗುತ್ತಾ ನಿಮ್ಮವು? ಫೋನ್ ನಂಬರ್ ಸಿಗುತ್ತಾ? ಹೇಳಿ.
900 87 26 052.
ಹಾಂ ಹಾಂ ಹಾಂ. ಓಕೆ, ಏನು ಹೆಸರಣ್ಣ ನಿಮ್ಮದು?
ನಾಗಣ್ಣ.
ನಾಗಣ್ಣ. ಯಾವ ಊರು ಬರುತ್ತೆ ನಿಮ್ಮದು?
ಹೊರಬ್ನಾಳು.
ಹ್ಞೂ, ಜರ್ಸಿ ಬರುತ್ತಲ್ಲ?
ಜರ್ಸಿ.
ಕರು ಯಾವುದು?
ಹೋರಿಕರ ಅದು.
ಹೋರಿಕರನಾ? ಸ್ನೇಹಿತರೆ, ಇದು ಜರ್ಸಿ ಬ್ರೀಡು ಇಲ್ಲಿ ಬರುತ್ತೆ. ಆದಷ್ಟು ಕ್ರಾಸ್ ಬ್ರೀಡ್ಗಳು ಹೆಚ್ಚಿದೆ ನಾನು ನೋಡ್ತಾ ಇರೋವಂಥದ್ದು. ಯಾವ ಥರ ಬ್ರೀಡ್ ಬರ್ತತೆ ನೋಡ್ಬೇಕು ಆದಷ್ಟು. ನೋಡ್ತಾ ಇದ್ದಾರಲ್ಲ ಹೇಗಿದೆ ಜರ್ಸಿ, ಹಾಲಿಂದಿದೆ. ಎಷ್ಟನೇ ಸೂಲಿಂದ ಅಂದ್ರಲ್ಲ ಸರ್ ಇದು?
ಅಣ್ಣ, ಇದು ಎರಡನೇ ಸೂಲಿಂದ, ಆರಲ್ಲಾಗೈತೆ.
ಎರಡನೇ ಆರಲ್ಲ ಐತೆ. ಹಾಲು ಎಷ್ಟು ಕೊಡ್ತಾ ಇದೆ?
ಹಾಲು 4.5 4 ಲೀಟರ್ ಐತೆ.
ಓಕೆ, ಈಗ ರೇಟ್ ಏನು ಕಟ್ಟಿದ್ದೀರಿ ನೀವು?
ರೇಟ್ 36 ಹೇಳ್ತಾ ಇದ್ದೀನಿ.
36. ಫೈನಲ್ ಆಗಿ ಬಂದರೆ 30,000ಕ್ಕೆ ಬರುತ್ತೆ.
ಫೈನಲ್ 30,000.
ನಂಬರ್ ಸಿಗುತ್ತಾ? ಫೋನ್ ನಂಬರು ಹೇಳಿ ಸರ್.
9611 111 30 506.
9611130506. ಇವರು ಮಾರ್ನಿಂಗ್ 6 ಗಂಟೆಗೆ ಅಲ್ಲೇ ಹಸುಗಳು, ಆಮೇಲೆ 8:30 9 ಗಂಟೆ ಒಳಗೆ ಆಲ್ಮೋಸ್ಟ್ ಮಾರ್ಕೆಟ್ ಕ್ಲೋಸ್ ಆಗೋ ಸಾಧ್ಯತೆ ಜಾಸ್ತಿ ಅಂತ ಬಂದಿರೋರು ಹೇಳ್ತಿರೋಂಥದ್ದು. ಎಷ್ಟಿದೆ ಹಸುಗಳು ಅದ್ರ ಮಾಹಿತಿನ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ, ಬೇಗ ಬೇಗ ನೋಡೋಣ. ಸ್ನೇಹಿತರೆ, ಒಂದು ಮಲೆನಾಡು ಗಿಡ್ಡಿ ಜರ್ಸಿ ಲೆವೆಲಿಗೆ ಇದೆ, ಕ್ರಾಸ್ ಇದೆ ಮೋಸ್ಟ್ಲಿ. ಗಬ್ಬ ಐತೇನಪ್ಪ ಇದು? ಇದೈತೆ. ಕರು ಐತಾ?
ಕರು ಇಲ್ಲ.
ಕರು ಇಲ್ಲ ಸ್ನೇಹಿತರೆ, ಹಿಂಗಿದೆ. ಎಷ್ಟು 1.5-2 ಲೀಟ್ರ್ ಸಿಗುತ್ತಾ ಹಾಲು?
4 ಲೀಟರ್ ಕೊಡು.
4 ಲೀಟ್ರು. ಮಲೆನಾಡು ಗಿಡ್ಡಿಗೆ ಎಷ್ಟು ಬರಲ್ಲ ಅಂತಾರೆ.
ನೀನ್ ಕರ್ದು
ಜರ್ಸಿ ಕ್ರಾಸ್ ಆಗೈತೆ ಅಲ್ವಾ, ಅದೇ ನಾನು ಅನ್ಕಂಡೆ. ಏನು ರೇಟ್ ಏನು ಕಟ್ಟಿದ್ಯಾ? 30. ಫೈನಲ್ಲು
ಹೆಚ್ಚು ಕಮ್ಮಿ ಮಾಡ್ಕೊಡಿ.
ಹೆಚ್ಚು ಕಡಿಮೆ ಆಗುತ್ತೆ. ಓಕೆ, ಈ ಥರ ಮನೆ ಹತ್ರ ಸಿಗ್ತಾವ ಬ್ರೀಡು? ನಿಮ್ಮ ಬ್ರೀಡ್ ಸಿಗ್ತಾವ ಮನೆ ಹತ್ರ? ನಂಬರ್ ಏನಾದ್ರು ಕೊಡ್ಬೋದಾ?
ಮನೆ ಹತ್ರ ದನಗಳು ಅದಾವ.
ಇದಾವಾ? ಇಲ್ಲ ಕೊಡೋವಿಲ್ಲ.
ಇದಾವೆ, ಕೊಡೋವಿಲ್ಲ.
ಸರಿ ಸರಿ.
ಏನು ಯೂಟ್ಯೂಬರ್ ಅಣ್ಣ?
ಹ್ಞೂ ಬ್ರದರ್, ಸೋಲ್ಡ್ ಆಯ್ತಾ? ಆಯ್ತಾ, ತಗೊಂಡ್ರಾ? ಏನಿದು ಕೊಡಕ್ಕೆ ತಂದಿದ್ರಾ?
ಕೊಡಕ್ಕೆ ಬಂದಿದೆ.
ಹಾಲ್ ಬ್ಲಾಕ್ ಭಾರಿ ಚಂದ ಐತಿ. ಎಷ್ಟನೇ ಸೂಲಿಂದ ಇದು?
ಫಸ್ಟ್
ಫಸ್ಟ್ ಸೂಲು. ಹಲ್ಲು ಎರಡು ಹಲ್ಲಾಗಿದೆ.
ಎರಡಲ್ಲಾಗಿದೆ.
ಗಬ್ಬ ಅಲ್ಲ?
ಹಾಂ ಗಬ್ಬ.
ಇನ್ನೆಷ್ಟು ದಿನ ವೆಯ್ಟ್ ಮಾಡಬೇಕು?
ಒಂದು 15 ದಿವಸ, ಒಂದು ವಾರ 15 ದಿವಸದೊಳಗೆ.
ಒಂದು ವಾರ ಅಣ್ಣ.
ವಾರ 15 ದಿವಸ. ಓಕೆ ಓಕೆ ಓಕೆ, ನಿಧಾನ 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 ನಿಧಾನ. ಹಾಂ, ತಗೊಳ್ಳೋಣ ತಗೊಳ್ಳೋಣ.
ಅವರೇಜ್ ಒಂದು 8, 9 ಫಸ್ಟ್.
8 ಲೀಟ್ರ್ ಭರೋಸೆ ಐತೆ ಸರ? ಹ್ಞೂ ಹ್ಞೂ.
8 ಲೀಟ್ರ್ ಪಕ್ಕ ಬರುತ್ತೆ.
ರೇಟ್ ಏನು ಕಟ್ಟಿದ್ದೀರಿ ಅದಕ್ಕೆ?
ರೇಟ್ ಅಣ್ಣ 1.10 ಹೇಳಿದ್ದೀವಿ.
ಒಂದು ಅದು ಫೈನಲ್ಲು?
ಫೈನಲ್ 1.95.
ಓಕೆ, 1.90. ಫೋನ್ ನಂಬರ್ ಏನು ಸಿಗುತ್ತೇನು ಸರ್ ನಿಮ್ಮವರು? ಹೇಳಿ, ನಂಬರ್ ಹೇಳಿ.
80880705922.
8088070592. Thank you sir. ಯಾವ ಊರು ಬರುತ್ತೆ?
Kadur sir.
Kadur. Market ಕಡೆ ಆದಷ್ಟು ಹುಡುಗರು ಏನು ತರ್ತಾರೆ. ಇಲ್ಲೂ ಇದ್ದಾರೆ, ಇಬ್ಬರು ಮೂವರು ಇದ್ದಾರೆ. ಯಾವ್ದು ಬರುತ್ತಪ್ಪ ಇದು? ಮಲ್ನಾಡು ಕ್ರಾಸಾ?
ಮಲ್ನಾಡು ಮಲ್ನಾಡು.
ಮಲ್ನಾಡು ಜರ್ಸಿ ಮಿಕ್ಸ್ ಅಲ್ಲ? ಹ್ಞೂ, ಜರ್ಸಿ ಕ್ರಾಸ್. ಸ್ನೇಹಿತರೆ, ಮಲ್ನಾಡು ಜರ್ಸಿ ಮಿಕ್ಸ್. ಏನ್ರಿ ಸೌಕರ್ಯ, ಟಿಫನ್ ಆತಾ? ಎಲ್ಲ ಹೋಗಿ ಮಾಡ್ಬೇಕು ನೋಡು. ಅಪ್ಪ, ಎಷ್ಟನೇ ಸೂಲಿಂದ ಇದು?
ಎರಡನೇ ಕರಣ.
ಎರಡನೇ ಕರ. ಗಬ್ಬೈತಾ ಈಗ? ಕರ ಹಾಕಿದೆ ಇದೆ? ಕರ ಕರ ಇಲ್ಲ.
ಕರೆ ಇಲ್ಲ.
ಹಾಲು ಹೆಂಗಿದೆ ಭರೋಸೆ?
ಹಾಲಣ್ಣ ನಾಲ್ಕು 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 ಐತಣ್ಣ.
ರೇಟ್ ಏನು ಹೇಳ್ತಾ ಇದ್ದೀರಿ?
ರೇಟಣ್ಣ 36 ಹೇಳಿದೆ.
36? ಹ್ಞೂ. ಫೈನಲ್ ರೇಟ್ ಬಂದರೆ
ಫೈನಲ್ ರೇಟ್ ಒಂದು 32 ಬಂದರೆ ಬಿಡ್ತೀನಿ ಅಣ್ಣ.
ಬಿಡ್ತೀರಾ? ಫೋನ್ ನಂಬರ್ ಏನು ಸಿಗುತ್ತಾ?
ಹಾಂ ಅಣ್ಣ, 95 91 01 6450.
95 91 01 6450. Okay, thanks ಅಪ್ಪ. HF.
Sir HF ಹಸು ಯಾರ್ದು ಸರ್? ಸೂಪರ್ ಆಗಿದೆ ಸೌಕಾರ, ಸೂಪರ್ ಆಗಿರೋಂಥ ಬ್ರೀಡ್ ಇದೆ. ಎಷ್ಟನೇ ಸೂಲಿಂದ ಇದು?
ಎರಡನೇ ಸೋಲು.
ಬರ್ರಿ ನಿಮ್ಮ ಹಸು ಹತ್ರ ಹಂಗೆ ಸ್ವಲ್ಪ. ಎರಡನೇ ಸೂಲಿಂದ? ಮೂರನೇ ಸೂಲಿಂದ. ಅಲ್ಲ, ಈ ಗಬ್ಬ ಐತಾ?
ಇಲ್ಲ, ಹಾಲಿನ ಹಾಲಣ್ಣ.
ಹಾಲಿಂದ ಆಲ್ಮೋಸ್ಟ್ ಹಾಲಿನವೇ ಜಾಸ್ತಿ ಇದಾವೆ ಮಲ್ಲಾಡಿಹಳ್ಳಿಯಲ್ಲಿ. ಓಕೆ, ಹಲ್ಲು ಏನು ಮಾಡಿರ್ಬೋದು?
ಅಲ್ಲ, ಬಾಯಿ ಕುಡಿ.
ಬಾಯಿಗುಡಿ ಐತಿ. ರೇಟ್ ಏನು ಫಿಕ್ಸ್ ಮಾಡಿರಪ್ಪ?
75,000.
75 ಫೈನಲ್ ಆಗಿ ಬಂದರೆ.
ಫೈನಲ್ 60,000ಕ್ಕೆ ಬಂದ್ರೆ ಕೊಡ್ತೀವಿ.
ಹಾಲಿಂದ ಹೆಂಗೆ ತಗೋಬೋದು ಭರೋಸೆ? ಇವೆಲ್ಲ ಎಷ್ಟು ಲೀಟ್ರ್ ಸಿಗ್ಬೋದು ನಮಗೆ?
8 ಲೀಟ್ರ್ ಹಾಲು ಬರುತ್ತೆ.
ಹೌದಾ? ಇನ್ನೂ ಇದಾವ ಬ್ರೀಡ್ ಮನೆ ಹತ್ರ?
ಹಾಂ, ಐತೆ.
ಕೊಡೋವೇನಾರು ಇದ್ದರೆ ಫೋನ್ ನಂಬರ್ ಕೊಡ್ಬೋದು. ಹೇಳಿ ಫೋನ್ ನಂಬರ್ ಹೇಳಿ.
63
6360 ಎಷ್ಟು?
496 496 884.
496 884. ಓಕೆ ಅಣ್ಣ. ಜರ್ಸಿ ಬರುತ್ತಲ್ಲ?
Jersey Jersey.
ಹಾಂ ಹಾಂ. Aru Arfa ಹರ್ಷದಲ್ಲಿ 34 ನೋಡಿದ್ದೀರಾ? ಬಾಚಿನ ಮುಂದಕ್ಕೆ ಬಾ, ಇನ್ಫಾರ್ಮೇಶನ್ ಕೊಡೋರು. ಜರ್ಸಿ ಹಿಡ್ಕೊಂಡಿದ್ಯಪ್ಪ, ಎಷ್ಟನೇ ಸೂಲಿಂದ ಇದು?
ಹ್ಞೂ ಅಣ್ಣ. ಅಣ್ಣ ಮೂರನೇ ಕರಿಂದು.
ಹಲ್ಲೇನು ಮಾಡೈತಿ?
ಅಲ್ಲಿ ಕಡಿಯಲ್ಲ ಅಣ್ಣ.
ಕಡೆ ಹಲ್ಲು.
ಹಾಂ,
ಕರಾಯಿ ಗಬ್ಬನ ಹೆಂಗಿದು?
ಇಲ್ಲ ಹಾಲು ಅಣ್ಣ.
ಹಾಲು ಆಲ್ಮೋಸ್ಟ್ ಮಲಾಡಿಹಳ್ಳಿಯಲ್ಲಿ ಹಾಲಿನವೇ ಜಾಸ್ತಿ ಇದಾವಲ್ಲ.
ಹಾಂ ಜಾಸ್ತಿ ಅಣ್ಣ, ಅವೇ ಹಾಲು ಗಬ್ಬ ಎರಡು ಬರ್ತವೆ
ಹಾಂ ಹಾಂ ಹಾಂ. ಆದಷ್ಟು ಇವತ್ತು ಹಾಲಿನವು ಜಾಸ್ತಿ ನೋಡ್ತಾ ಇದ್ದೀನಿ. ರೇಟ್ ಏನು ಕಟ್ಟಿದ್ಯಪ್ಪ?
ಅಣ್ಣ. ನಾ 38,000 ಹೇಳ್ತಿದ್ದೀನಿ, ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀನಿ.
ಹಾಂ, ಕೊಡ್ತೀಯಾ?
ಹಾಂ ಹಾಂ ಕಟ್ಟಿದ್ದೀನಿ.
38,000 ಕಟ್ಟಿದಿ. ಹ್ಞೂ ಹ್ಞೂ.
1,000 ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀನಿ.
ನನಗೆ ನಂಬರ್ ಬೇಕು, ಹಸುಗಳು ಬೇಕು ಅಂದರೆ ಕಾಲ್ ಮಾಡ್ಬೋದು.
ಹಾಂ 8861148451.
ಹೇಳಿ ನಂಬರ್. 8861148451.
ಹಾಂ ಹಾಂ ಸಿಗ್ತಾವಣ್ಣ.
ಮನೆ ಹತ್ರ ಸಿಗ್ತಾವ ಹಸುಗಳು? ಆಮೇಲೆ ನಿಮ್ಮ ಊರು ಯಾವುದು ಅಂದ್ರಪ್ಪ?
ಇಲ್ಲೇ ಅಂಜನಾಪುರ ಅಣ್ಣ, ದುಮ್ಮಿ ಪಕ್ಕ, ದುಮ್ಮಿಂದ 2 ಕಿಲೋಮೀಟ್ರು.
ಅಂಜನಾಪುರ. ನಿಮ್ಮ ಪೂರ್ತಿ ಹೆಸರು?
ಹಾಂ ನಮ್ಮದು ಮಂಜು ಅಂಜನಾಪುರ ಅಂತ.
ಪೂರ್ತಿ ಹೆಸರು ನಿಮ್ಮದು? ಮಂಜು ಅಂಜನಾಪುರ. ಓಕೆ ಮಾ ಬಂಗಾರ, thank you. ತೆಗ್ದೆ ಫಸ್ಟ್ ಬಂದಾಗ ಅದನ್ನೇ ವಿಡಿಯೋ ಮಾಡಿದೆ. ಹಾಂ, ಇದು ತಗೊಂಡೆ. ಜರ್ಸಿ ಯಾರ್ದಪ್ಪ ಜರ್ಸಿ ಇದು?
ಜರ್ಸಿ ಜರ್ಸಿ
ಅದು ನಿಮ್ದ ಸೌಕರ್ಯ ಜರ್ಸಿ? ಸೌಕರ್ಯ ಏನ್ರಿ? ಹ್ಞೂ,
ಏನು ಹೇಳ್ತೀರಣ್ಣ ಇದು ಅಂದು?
48.
48. ಎಷ್ಟನೇ ಸೂಲಿಂದು ಹಲ್ಲಿಂದು ಬ್ರದರ್? ಎರಡನೇ ಸೂಲಿಂದು. ಹಲ್ಲು ಏನು ಮಾಡಿದೆ?
ಕಡಿಯಲ್.
ಕಡೆ ಹಲ್ಲು. ಲೆಂತ್ ಇದೆ, ಜರ್ಸಿ ಟಾಪ್ ಇದೆ. ಹಾಲಿಂದ ಹೆಂಗಿದೆ ಭರವಸೆ?
ಫಸ್ಟ್ನೇ ಸೂಲ್ 6 6 ಬಂದೈತೆ.
ಫಸ್ಟ್ನೇ ಸೂಲು 6 6. ಶಬಾಷ್. ಈಗ ಒಂದು 7-8 ಸಿಗ್ಬೋದು ಅಂತೀರಾ? ರೇಟ್ ಏನು ಕಟ್ಟಿದ್ದೀರಾ?
48.
48. Last final 45.
45.
ಓಕೆಪ್ಪ. ನಿಮ್ಮ ಸಂಖ್ಯೆ, ದೂರವಾಣಿ ಸಂಖ್ಯೆ, ಫೋನ್ ನಂಬರ್ ಏನು ಸಿಗುತ್ತಾ?
ಫೋನಿಲ್ಲ.
ಓಕೆಮ್ಮ, ಓಕೆ.
ಬಾ ಬಾ ಈ ಕಡೆ ಬಾ. ಗಿರ್ ಚೆನ್ನಾಗಿದೆ ಇನ್ನು ಮಣಕ ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ. ನಿಧಾನ ನಿಧಾನ, ಸಾದಿ ಐತೆ ಅಂತ. ಸಾದಿ ಐತೇನಪ್ಪ?
ಒದೆಯೋದು ಪದೆಯೋದು ಏನು ಇಲ್ಲ, ಯಾರಾದರೂ
ಏನೂ ಇಲ್ಲ. ಹಾಂ ಹಾಂ ಹಾಂ, ಸಾದಿ ಇದೆ. ಎಷ್ಟನೇ ಸೂಲಿಂದ ಇದು?
ಫಸ್ಟ್ನೇ ಕರ.
ಫಸ್ಟ್ನೇ ಕರ. ಓ ತಗೊಳಮ್ಮ, ತಗ ಮುಂದಕ್ಕೆ ತಗ, ಹೇಳ್ಕ ಹೇಳ್ಕ. ಫಸ್ಟ್ನೇ ಕರ,
ಎರಡೆಲ್ಲ
ಎರಡಲ್ಲ. ಏ ಸಕ್ಕತ್ತಾಯ್ತು ಗಿರ್ ಮಾತ್ರ, ಇನ್ನೂ ಹೆವಿ ಆಗುತ್ತಿದು, ಚೆನ್ನಾಗಿದೆ. ಈಗ ಗಬ್ಬ ಐತಾ ಈಗ?
ಗಬ್ಬ.
ಹಾಂ ಹಾಂ. ಇನ್ನೆಷ್ಟು ದಿನ ಕಾಯ್ಬೇಕು ಇದಕ್ಕೆ?
ಇನ್ನು ಒಂದು ತಿಂಗಳು ಬೇಕು.
ಒಂದು ತಿಂಗಳ? ಓಹೋ. ರೇಟ್ ಏನು ಕಟ್ಟಿದ್ದೀರಿ?
45,000 ಹೇಳ್ತೀವಿ.
45. ಫೈನಲಾಗಿ ಬಂದರೆ 40ಕ್ಕೆ.
40 ಕೊಡ್ತೀವಿ.
ನಂಬರ್ ಸಿಗುತ್ತೇನಪ್ಪ, ಫೋನ್ ನಂಬರು? ಈಗ ಹಸುಗಳು ಬೇಕು ಅಂದರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಹೇಳಿ ನಂಬರ್ ಹೇಳಿ.
77 95 95 16 57 53.
77 94 95 16 57 53. ಯಾವ ಊರು ಬರುತ್ತೆ? ಭದ್ರಾವತಿಯರಾ? ಬೊಮ್ಮನಕಟ್ಟೆ. ಹಾಂ ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಜವಾರಿ ಇದೆ, ಕರು ಇದೆ, ಹಳ್ಳಿಕಾರ. ಅಣ್ಣ ಹಳ್ಳಿಕಾರ ಬರುತ್ತಲ್ಲ ಇದು? ಪಕ್ಕ ಹಳ್ಳಿಕಾರ. ಗಂಡ ಏನ ಕರು?
ಹೆಣ್ಣು ಹೆಣ್ಣು
ಹೆಣ್ಗರು. ಓ, ಎಷ್ಟು ಲೀಟ್ರ್ ಹಾಲು ಕೊಡ್ತಾ ಇದೆ ಅಣ್ಣ ಇದು?
ಅಣ್ಣ, 1.5 2 ಬರ್ತಣ. ನಾವೇನು ಸಿಂಜೇಶ್ ಭಾಳ ಕಾದಿಲ್ಲ.
ಆ ಕಡಲ್ಲ, ಅದೇ ಅದೇ 1.5 2 ಲೀಟ್ರ್ ಪರವಾಗಿಲ್ಲ ಬಿಡು, ಕರೆಕ್ಟ್ ಅಷ್ಟೇ ಹೇಳಂಗಿಲ್ಲ.
ಮತ್ತೆ ಮತ್ತೆ ನಾವೇನು ಜಾಸ್ತಿ ಹೇಳಕ್ ಬರ್ತತಾ?
ಈಗ ಹಲ್ಲು ಎಷ್ಟಲ್ಲಿ ಇತ್ತಿದು?
ಆರಲ್ಲ ಐತಿ.
6 ಹಲ್ಲು. ಹ್ಞೂ ಹ್ಞೂ. ರೇಟ್ ಏನು ಕಟ್ಟಿದ್ರಿ ನೀವು?
45 ಹೇಳಿ.
ಕಡೆಯದಾಗ ಬಂದರೆ ವ್ಯಾಪಾರ ಎಷ್ಟು ಬಿಡ್ತೀರಿ?
ಕಡೆದ ಕೇಳಿದ್ರೆ ಕೊಡ್ತೀವಿ.
ಒಂದು 25 ಹಿಂಗೆ?
ಇಲ್ಲ, ಬಂದಲ್ಲ.
ಹಾಂ, ಬರಲ್ಲ. ಅದೇ ನಂಬರ್, ಫೋನ್ ನಂಬರ್ ಸಿಗುತ್ತಾ? ಹಸುಗಳು ಬೇಕು ಅಂದರೆ ಫೋನ್ ಮಾಡ್ತಾರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ. ಫೋನ್ ನಂಬರ್ ಸಿಗುತ್ತಾ? ಹಾಂ, ಓಕೆ ಸರ್. ಸಾಹಿವಾಲ್ ಬರುತ್ತಾ ಇದು?
ಸಾಯಿವಲ್ ಕ್ರಾಸ್ ಬರ್ತದೆ.
ಸಾಹಿವಾಲ್ ಕ್ರಾಸ್. ಕರು ಯಾವ ಜರ್ಸಿ ಹಾಕಿದೆ?
ರಾಟಿ ರಾಟಿ ಅಂತ.
ಗಂಡುಗರು. ಏನು ರೇಟ್ ಹೇಳ್ತಾ ಇದ್ದೀರಾ ಸರ್? 1 ಲಕ್ಷ. ಎಷ್ಟನೇ ಸೂಲಿಂದ ಹಲ್ಲಿಂದ ಇದು?
ಆರಲ್ಲಾಗೈತೆ, ಎರಡನೇ ಸೂಲು.
6 ಹಲ್ಲು ಆಗುತ್ತೆ, ಎರಡನೇ ಸೂಲು. A2 milk, Sahiwal cross. Final rate ಏನು ಬಿಟ್ಕೊಡ್ತೀರಿ?
80,000 ಬಂದು.
80.
ಹಾಲು ಎಷ್ಟು ಕೊಟ್ಟಿರ್ಬೋದು ಸರ್ ಇದು?
ಹಾಲು 8 ಲೀಟರ್.
8 ಲೀಟ್ರು ಪಕ್ಕ. ಓಕೆ ಸರ್, ನಿಮ್ಮ ದೂರವಾಣಿ ಸಂಖ್ಯೆ, ಫೋನ್ ನಂಬರ್ ಏನು ಸಿಗುತ್ತಾ?
95 35 44 1814.
95 35 44 1814.
ಮಲ್ಯದಲ್ಲಿಗೂ ಬಂದ್ರ
ಹಾಂ, ಎಲ್ಲೂ ಬಿಡಂಗಿಲ್ಲ ಸರ್,
ಮಲ್ನಾಳೆಗೂ ಸುಮ್ಮ ತಕ್ಕಂದೆ ತಕ್ಕಂತೀರ, ತಕ್ಕಂದೆ ತಕ್ಕಂತೀರ.
ರಾಣೆಬೆನ್ನೂರಾಗೂ ತಗೊಂತೀವಿ.
ಅಲ್ಲ, ಅಲ್ಲಿ ಕೇಳಿರಲ್ಲ ಇಲ್ಲಿಗೆ.
ಮಲ್ನಾಡು ಗಿಡ್ಡ, ಮಲ್ನಾಡು ಬ್ರದರ್, ಮಲ್ನಾಡು ಗಿಡ್ಡ ಹೆಂಗೆ? ಎಷ್ಟನೇ ಸೂಲಿಂದ ಇದು?
ಇದು ಒಂದನೇ ಸೋಲಿಂದ.
ಒಂದನೇ ಸೂಲು ಮಲ್ನಾಡು. ಚೆನ್ನಾಗಿದೆ ತುಂಬ. ನಮ್ಮ ತೋಟದ ಮನೆಗಳಲ್ಲಿ ಅಲ್ಲಿ ಇಲ್ಲಿ ಬಿಟ್ಕೊಳಕ್ಕೆ ಸೂಪರ್ ಆಗೈತೆ.
ನೀವು ಹೇಳ್ತೀಯಪ್ಪ ಇದು? ಇದು 16.5.
16.5 ಹೇಳ್ತಿದಾರಂತೆ, ಎರಡನೇ ಸೂಲಿಂದಂತೆ. ಅಲ್ಲಿ ಏನು ಮಾಡೈತಿ?
ಇದು ಆರಲ್ಲಾಗೈತೆ.
ಆರಲ್ಲ. ಕರು ಇದ್ರದೇನಾ ಇದು?
ಹಾಂ, ಇದ್ರದ್ದು.
ಮಲ್ನಾಡ ಹೆಂಗಿದು?
ಮಲ್ನಾಡು, ಮಲ್ನಾಡು.
ಹಾಂ ಹಾಂ. ಆಕಳದ ಎಷ್ಟು ಹೇಳ್ತೀರಿ? ಇದು 15,000 ಹೇಳ್ತಿದ್ದಾರೆ. ಇದು ಗಬ್ಬನ? ಇವೆಲ್ಲ 1.5 ಲೀಟ್ರು 2 ಲೀಟ್ರು ಒಳಗೆ ಹಾಲು. ಆದರೂ ಏಟು ಮಿಲ್ಕು ಒದಿಬೇಡಮ್ಮ ತಾಯಿ, ಕಾಲೇ ತಡ. ಜೋಡಿ ಏನಿಲ್ಲ ಅಂದ್ರೆ 30 ಹೇಳ್ತಿದ್ದಾರೆ ಮಲ್ನಾಡು. ಫೈನಲ್ ಬಂದರೆ ಎಷ್ಟು ಹೇಳ್ತೀರಿ ಬ್ರದರ್?
ಏನಾರ ಏನ್ರಿ ಒಂದು 500 ರೂಪಾಯಿ ಹೆಚ್ಚು ಕಮ್ಮಿ.
ಅಷ್ಟೇನಾ? ಜೋಡಿ ಒಂದು 25ರ ಒಳಗೆ ಏನಾರು ಕೇಳಿದ್ರೆ ಸಿಗುತ್ತಾ? ಹಾಂ, ಮಲ್ನಾಡು ತುಂಬ ಡಿಮ್ಯಾಂಡ್.
ಒಳಗಡೆ ಇಲ್ಲ, ಮೇಲೆ.
ಸೌಕರ್ಯ ಯೂಟ್ಯೂಬ್ ಚಾನಲ್ ಕಡೆಯಿಂದ.
ಗೊತ್ತಾಗ್ಬಿಡುತ್ತೆ ಯೂಟ್ಯೂಬ್ನವ್ರು ಅಂತ.
ಸರ್, ಜವಾರಿ ಯಾವ್ದು ಬರುತ್ತೆ ಸರ್ ಇದು? ಅಮೃತ್ ಮಹಲ? ಹಾಂ, ಕ್ರಾಸ್ ಇದೆ, ಅಮೃತ್ ಮಹಲ್ ಕ್ರಾಸ್ ಇದೆ. ನೋಡೋದ ಎಷ್ಟನೇ ಸೂಲಿಂದ ಇದು? ಎಷ್ಟನೇ ಸೂಲಿಂದ ಸರ್ ಇದು? ಎರಡು ಹಲ್ಲು ಹಲ್ಲೇನು ಮಾಡೈತಿ? ಹಾಂ, ನೋಡಿಲ್ಲ. ನೋಡ್ರಿ ಎಷ್ಟಾಗಿತ್ತು ಹಲ್ಲು?
30.
30. ಅದು ಕೆಚ್ಚಲು ಹಿಡಿಯೋಕೆ ಬಿಡ್ತಿಲ್ಲ, ಭಾರಿ ಆಕ್ಟಿವ್ ಐತಿ. 30,000 ಕೇಳ್ತಾ ಇದ್ದಾರೆ. ಗಬ್ಬ ಐತಾ? ಇಲ್ಲ, ಇನ್ನು ಹಾಲಲ್ಲಿ ಐತಿ. ಎಷ್ಟು ಲೀಟ್ರ್ ಇದೆ ಹಾಲು?
ಹಾಲಿಲ್ಲ ಈಗ, ಹಾಲು ಕೊಡ್ತಲ್ಲ ಅದು.
ಹಾಲು ಕೊಡ್ತಾ ಇಲ್ಲ. ಫೈನಲ್ ರೇಟ್ ಏನಾಗ್ಬೋದು?
ಹಾಂ, ಫೈನಲ್ ರೇಟೇ ಕೇಳ್ರ ಅದು.
ಫೈನಲ್ ರೇಟ್ ಏನಾಗ್ಬೋದಪ್ಪ? 30? ಕಡಿಮೆ ಆಗಲ್ಲ. ಕೆಚ್ಚಲು ಹಿಡಿಯೋಕ್ಕೆ ಕೊಡ್ತಾ ಇಲ್ಲ. ಏನು ಸರ್ ಇದು ಹಾಲಿಂದ ಗಬ್ಬನ? ಯಾವ್ದು ಬರುತ್ತೆ ಜಾತಿ ಇದು? ಎಮ್ಮೆ
ಹಾಂ, ನಾಟಿ.
ನಾಟಿ ಕ್ರಾಸ್.
ಒಳ್ಳೊಳ್ಳೆ ಹಸುಗಳು ತೋರಿಸ್ರ ಮರ್ಯ ನೀವು ಮಾರ್ಕೆಟ್ ವೀಡಿಯೋ. ಹಾಂ, ಹೋಗ್ತಾ ಹೋಗ್ತಾ ಬರೀ ಕಡಿಮೆ ಆಗ್ತದೆ, ಎಮ್ಮೆಗಳು ಸಿಗಂಗಿಲ್ಲ. ಎಮ್ಮೆ ಬರಲ್ಲ ಏನು ಸರ್ ಈ ಮಾರ್ಕೆಟಿಗೆ? ಜಾಸ್ತಿ ಜಾಸ್ತಿ ಬರಲ್ಲ, ಕಡಿಮೆ ಅಲ್ಲ?
ಬರೋದಿಲ್ಲ ಅಣ್ಣ ಜಾಸ್ತಿನ.
ಹಾಂ ಹಾಂ ಹಾಂ, ಈಗ ಬರಲ್ಲಲ್ಲ ಎಮ್ಮೆ.
ಮೊದ್ಲು ಬರೋವು ಈಗ ಬರಲ್ಲ ಅಣ್ಣ. ಮೊದ್ಲು ಭಾರಿ ಎಮ್ಮೆ ಬರೋವು, ಈಗ ಬರಲ್ಲ.
ಹಾಂ,
ಎಲ್ಲ ಸಣ್ಣ ಹಸುಗಳು, ಎಲ್ಲ ಬುಡ್ಡ ಹಸ.
ಹೌದು ಹೌದು, ಹಸುಗಳು ಇದೆ. ಹೌದಣ್ಣ ಹೌದಣ್ಣ, ಕರೆಕ್ಟ್ ನೋಡಿದೆ.
ಆದ್ರೆ ಎಮ್ಮೆ ಮುಂದೇನು ಅಲ್ಲ ಹಸ.
ಅಲ್ಲ, ಅದು ಕರೆಕ್ಟೇ.
ನೀನು ಇದು 3 ಲೀಟ್ರ್ ಹಾಲು ಸಮ, ಅದು 10 ಲೀಟ್ರ್ ಸಮ.
10 ಸಮ ಅಲ್ಲ, ಅದು ಫ್ಯಾಟ್ ಚೆನ್ನಾಗಿ ಬರ್ತೈತೆ ಎಮ್ಮೆದು ಅಂತ. ತಡ್ರ, ನಾವು ಯೂಟ್ಯೂಬ್ ವಿಡಿಯೋ ಮಾಡ್ಕೊಂತೀನಿ.
ವಿಡಿಯೋ ಮಾಡ್ಕ.
ಸರ್, ಎಷ್ಟನೇ ಸೂಲಿಂದ ಇದು? ಹಾಕಿದ್ರೆ ಮೂರನೇ ಸೂಲ. ಹಲ್ಲು ಏನು ಮಾಡಿದೆ ಸರ್ ಇದು?
ಕಡಿಯಲ್ಲ, ಬಾಯಿ ಕುಡಿ.
ಬಾಯಿಗೂಡ ಐತಲ್ಲ. ಹಾಲು ಎಷ್ಟು ಕೊಟ್ಟಿರ್ಬೋದು ಅದು? 4 4 ಲೀಟ್ರ್. ರೇಟ್ ಏನು ಕಟ್ಟಿದ್ದೀರಾ? ಫೈನಲ್ ಆಗಿ ಬಂದರೆ ಕಡೆ ವ್ಯಾಪಾರ ಏನು ಹೇಳ್ತೀರಿ? 40 45.
ನಾನು ಹಂಗ ಅನ್ನ ಅಂತಿದ್ದೆ, ನೀನೇ.
<laughs> ಫೋನ್ ನಂಬರ್ಗಳು ಸಿಗ್ತಾವೆ? ಎಮ್ಮೆ ಅಥವಾ ಈ ಥರ ಏನು ಹಸುಗಳು ಬೇಕಂದ್ರೆ ಫೋನ್ ಮಾಡ್ತಾರೆ. ನಂಬರ್ ಸಿಗುತ್ತಾ? ಫೋನ್ ನಂಬರು ಹೇಳಿ ಸರ್.
ಏ ನಂಬರ್ ಹೇಳಿ.
6363 30 4 009. Thank you sir. ಹಸು ಇದೆ ಇಲ್ಲಿ ನೋಡಿ, ಆದಷ್ಟು ಕ್ರಾಸ್ ಬ್ರೀಡ್ಗಳು ಜಾಸ್ತಿ ಇದ್ದಾವೆ, HF ಹಸು ಆದಷ್ಟು ಕಡಿಮೆ ಇದ್ದಾವೆ. ಜರ್ಸಿ ಪರವಾಗಿಲ್ಲ, ಮಲ್ನಾಡ್ ಗಿಡ್ಡ ಸಿಗುತ್ತೆ.
ಹಾಲು ಬರುತ್ತೆ.
ನೋಡೋಣ ಹೇಗಿರುತ್ತೆ ಅಂತ ವಿಡಿಯೋ ಮಾಡಿ. ಸಾಕು ಬಿಡಿ ಸರ್, ಬೇಕಾದ. HF cross ಇದೆ, ಕರು ಜರ್ಮನ್ ಬ್ರೀಡು, ಗಂಡ ಹೆಣ್ಣು ಇದು. ಹಾಂ, ಏನು ಸರ್ ಕೊಡೋದಾ? ಅದು ಕೊಡೋದಾ? ಎಷ್ಟನೇ ಸೂಲಿಂದು ಅಲ್ಲಿಂದ?
ಇದು ಎರಡನೇ ಸೂಲು.
ಎರಡನೇ ಸೂಲ. ಓಕೆ. ಇದು ಗಂಡುಗರು ಹಾಕಿತ್ತಲ್ಲ, ಹಾಲಲ್ಲಿದೆ. ಹ್ಞೂ ಹ್ಞೂ. ಎಷ್ಟು ಲೀಟ್ರ್ ಹಾಲಿರ್ಬೋದು ಭರೋಸೆ?
8 ಲೀಟ್ರ್.
8 ಬೆಳಿಗ್ಗೆ, ಸಂಜೆ ಒಂದು 6 7. ರೇಟ್ ಏನು ಕಟ್ಟಿದ್ದೀರಿ ಫೈನಲ್ಲು?
60,000. 55 ಒಳಗೆ ಕೊಡ್ತಾರೆ.
55ರ ಒಳಗೆ. ಹ್ಞೂ ಹ್ಞೂ. ನಂಬರ್ ಸಿಗುತ್ತಾ? ಫೋನ್ ನಂಬರು ಹೇಳಿ ಸರ್. ಹಾಂ, 6364378552.
64 37 855
Okay boss, thank you. ವಾಲೇಕುಮ್ ಅಸ್ಸಲಾಂ. Sir ಸ್ವಲ್ಪ ಮುಂದಕ್ಕೆ ತಗೊಳ್ರಿ.
ಯಾವ್ದು ಬರುತ್ತೆ ಇದು? ಬ್ರೌನಾ?
ಸೆಕೆಂಡ್ ಲ್ಯಾಕ್ಟೇಷನ್ ಈಗ.
ಸೆಕೆಂಡ್ ಲ್ಯಾಕ್ಟೇಷನ್. ಹಲ್ಲು ಆರು ಹಲ್ಲಲ್ಲಿದೆ.
ಅಲ್ಲಿಗೆ ಆರಲ್ಲಿ.
ಓಹೋ, ಗಬ್ಬನ ಸರ್ ಈಗ?
ಗಬ್ಬ ಇದು.
ಸ್ನೇಹಿತರೆ, ವ್ಯಾಪಾರ ಆಗ್ತಾ ಇದೆ, ಗಬ್ಬ ಇದೆ, ದೊಡ್ಡ ಶಾರ್ಟ್ ನಿಪ್ಪಲ್ಲು. ಅದು ನೋಡ್ತಾ ಇದ್ರಿ ವಿಡಿಯೋ ಮಾಡೋಕೆ. ಸರ್ ಹಿಡ್ಕೊಳ್ಳಿ ಸ್ವಲ್ಪ, ಹಂಗೆ ಹತ್ರ ಹಿಡ್ಕೊಳ್ಳಿ.
ಬರ್ರಿ.
ಕ್ಯೂಟ್.
ಇದು ತೋರ್ಸೋಣ ಅಣ್ಣ, ತೋರ್ಸ್ ದನ ಹಾಲು ಬರುತ್ತೆ, ಸಾಕ್ಬಿಡ್ಲಿ ದನ. ಹಲ್ಲು ಹಿಡ್ದು ನೋಡಿ ದನ, ಎಳೆ ದನ ಅದು.
ಇದೆಷ್ಟು ಲೀಟ್ರ್ ಸಿಗ್ಬೋದು ಹಾಲು?
ಒಂದು 5 ಲೀಟರ್ ಬರುತ್ತೆ.
5 ಲೀಟ್ರ್ ಸಿಗ್ಬೋದು. ಓಕೆ, ಫೈನಲ್ ರೇಟ್ ಏನು ಹೇಳ್ತೀರಿ ಸರ್? ರೇಟ್ ನಿಮ್ದೇನಿದೆ
ನಾವು ವ್ಯಾಪಾರ 40,000 ಹೇಳ್ತಾ ಇದೀವಿ.
ಫೈನಲು?
ಒಂದು 33 34.
ನಿಮ್ಮ ಹತ್ರ ಬಿಡುತ್ತೀರಿ. ನಂಬರ್ ಕೊಡಿರಿ ಸರ್.
9741993503.
9741993503. Okay. Jersey ಅಪ್ಪಿ, ಜರ್ಸಿ ತಗೊಂಡಿದ್ಯಾ? ಎಷ್ಟನೇ ಸೂಲಿಂದ ಅಂದರು? ಏನಿದು?
ಇದು ಮೂರನೇ ಸಲಿಂದ.
ಮೂರನೇ ಸೂಲಿಂದ. ಹಲ್ಲೇನು ಮಾಡಿದೆ ಅಂತೆ?
ಆರಲ್ಲ.
ಆರಲ್ಲ. ಹಾಲು ಎಷ್ಟು ಕೊಡ್ತೈತೆ ಅಂತ ಏನಾರು ಹೇಳಿದ್ರಾ?
ಹ್ಞೂ, ಒಂದು 4 4.5 ಬತ್ತೈತಿ.
4, 4.5 ಒಂದು ಹೊತ್ತಿಗೆ.
ಹ್ಞೂ.
ಹ್ಞೂ ಹ್ಞೂ ಪರವಾಗಿಲ್ಲ. ಈಗ ಗಬ್ಬ ಐತಾ ಇದು?
ಇಲ್ಲ, ಕರ ಐತಿ.
ಕರ ಯಾವುದು, ಗಂಡ ಹೆಣ್ಣ?
ಹೋರಿ ಕರ.
ಹೋರಿ ಕರ. ಹಾಂ, ಬಟ್ ಏನೇ ಆಗಲಿ ಒಳ್ಳೇದಾಗಲಿ. ಖರೀದಿ ಮಾಡಿದ್ದೀರಿ. ಎಷ್ಟಕ್ಕಂದ್ರಲ್ಲ ಫೈನಲ್ ಆಗಿದ್ದು ರೇಟು?
ಒಂದು 31.5.
31. ಆ ರೇಟಿಗೆ ಮತ್ತು ಹಸು ಕರೆಕ್ಟ್ ಇದೆ, 31, 31. ಸರಿಯಪ್ಪ, ಯಾವ ಊರಿಗೆ ಹೋಗ್ತಾ ಇದ್ದೀರಿ?
ಗುಣಸಮುದ್ರ.
ಒಂದು ಎಲ್ಲಿ ಬರುತ್ತೆ ಅದು?
ರಾಮಗಿರಿ ಹತ್ರ.
ಚಿತ್ರದುರ್ಗನಾ?
ಹಾಂ.
ಚಿತ್ರದುರ್ಗ ಜಿಲ್ಲೆ. ಓಕೆ, ಎಲ್ಲ ಚಿತ್ರದುರ್ಗ, ಸಾರಿ. ಹಾಂ ಹಾಂ ಹಾಂ, thank you ಅಪ್ಪ, ಒಳ್ಳೇದಾಗಲಿ. ಗಿರ್ರು ಸೋಲ್ಡ್ ಔಟ್ ಆಗಿ ಕಟ್ಟಿರಂಗೆ ಕಾಣ್ತಾರೆ. ಇದು ಸೋಲ್ಡ್ ಔಟ್ ಆಗಿದೆ. ಸಾಯಿವಾಲ್ ವ್ಯಾಪಾರ ಆಗಿ ಕಟ್ಟಿರಂಗೆ ಕಾಣ್ತಾರೆ. ಯಾರ್ದಪ್ಪ ಗೊತ್ತಿಲ್ಲ.
ಕೊಡಕ್ ಬಂದಿರೋದು.
ಕೊಡಕ್ಕೆ ಬಂದರೆ ಹಾಲ್ ಬ್ಲಾಕ್ ಕ್ರಾಸ್ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಹಾಲ್ ಬ್ಲಾಕ್ ಇದೆ, ತುಂಬ ಚೆನ್ನಾಗಿದೆ. ನಮ್ಮ ಗಟ್ಟಿ ಬ್ರೀಡು, ರೈತರಿಗೆ ಕೊಟ್ಟಿಗೆಗೆ ಸೆಟ್ ಆಗುವಂಥ ಬ್ರೀಡ್ ಅನ್ಸುತ್ತೆ ಇದು.
ಸರ್, ಎಷ್ಟನೇ ಸೂಲಿಂದ ಇದು? ಫಸ್ಟಾ? ಹಲ್ಲು ನಾಲ್ಕಲ್ಲು. ವಾವ್, ತುಂಬ ಲೆಂತಿ ಗಿಂತಿ ಭಾರಿ ಚೆನ್ನಾಗಿದೆ. ನಾಲ್ಕಲ್ಲು ಬ್ರೀಡ್ ಅಂತೆ ನೋಡ್ರಿ. ಗಬ್ಬನ ಈಗ? ಹಾಂ ಹಾಂ ಇನ್ನು ಎಷ್ಟು ದಿನ ಕಾಯ್ಬೇಕು ಸರ್ ಅದು?
15 ದಿವಸ ಟೈಮ್ ಇದೆ.
15 ಡೇಸ್. ಅದಕ್ಕೆ ಸ್ವಲ್ಪ ತೊಡೆ ಐತೆ. ಹತ್ತತ್ರ ಬಂದರೆ ಒಳ್ಳೆ ಚೆನ್ನಾಗಿ ತೊಡೆ ಬಿಡುತ್ತೀರ. ರೇಟ್ ಏನು ಕಟ್ಟಿದ್ರಿ ನೀವು?
65.
65. ಫೈನಲ್ ರೇಟ್ ಆಗೋದು?
60ರ ಮೇಲೆ.
60ರ ಮೇಲೇನಾ? ಯಾವ ಊರಿಂದ ಸರ್ ಇದು?
ಚನ್ನಗಿರಿ ಹತ್ರ ಎರಿಹಳ್ಳಿ.
ಎರೆಹಳ್ಳಿಯವರು. ಓಕೆ. ಈ ಥರ ಮನೆ ಹತ್ರ ಬ್ರೀಡ್ ಏನಾದ್ರು ಕೊಡ್ತೀರಾ ಅಥವಾ ಹೆಂಗೆ?
ಕೊಡ್ತೀವಿ ಕೊಡ್ತೀವಿ.
ನಂಬರ್ ಏನಾದ್ರು ಸಿಗುತ್ತಾ? ಫೋನ್ ನಂಬರ್ ಹೇಳಿ sir.
9740 3636 46.
9740 3636 46. Thank you sir, thank you so much. ಸ್ನೇಹಿತರೆ, ಜರ್ಸಿ ಇದೆ. ಸೌಕರ್ಯ ತಗೊಳ್ರಿ, ಹಿಂಗೆ ತಗೊಳ್ರಿ ಸ್ವಲ್ಪ. ನೋಡ್ರಿ, ಆಡ್ಸೋಕೆ ಚೆನ್ನಾಗಿ ಜಾಗ ಇದೆ ಮಲೆನಾಡ ಸಾರಿ ಅಂತ ಮಲ್ಲಾಡಿಹಳ್ಳಿಯಲ್ಲಿ. ಜರ್ಸಿ ಎಷ್ಟನೇ ಸೂಲಿಂದು ಸರ್ ಇದು?
ಇದು ಎರಡನೇ ಸೋಲು.
ತಗೊಳ್ರಿ, ಹತ್ರ ತಗೊಳ್ರಿ ಸಾಕು. ಎರಡನೇ ಸೂಲಿಂದ ಇದು? ಓಹೋ, ಅಲ್ಲೇನು ಮಾಡಿದೆ ಸರ್? ಕಡೆ ಅಲ್ಲ, ಎರಡನೇ ಸೂಲಿಂದು ಕಡೆ ಹಲ್ಲಲ್ಲಿದೆ. ಮೊದಲನೇ ಸೂಲಾಗ ಎಷ್ಟಿತ್ತು ಹಾಲು? ಏನಾದರೂ ಮಾಹಿತಿ ಐತಾ? 5 ಲೀಟ್ರ್ ಐತಾ? ಹ್ಞೂ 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 ಸ್ನೇಹಿತರೆ, 5 ಲೀಟ್ರು ಅಂತ ಹೇಳಿದ್ದಾರೆ.
ನಂಬರ್ ತಗತ್ತೀಯಾ?
ಕಡೆ ಹಲ್ಲಲ್ಲಿದೆ ಅಂತ ಹೇಳಿದ್ದಾರೆ.
ಇಲ್ಲಾಂದ್ರೆ ಅವ್ರ ನಂಬರಿಗೆ ಫೋನ್ ಮಾಡೋಣ.
ರೇಟ್ ಏನು ಕಟ್ಟಿದ್ದಾರೆ ಅಣ್ಣಾರು? ರೇಟ್ ಬೆಲೆ 33ಕ್ಕೆ ಆಗಿದೆಯಾ?
33ಕ್ಕಾಗಿದೆ.
ಓಕೆ ಓಕೆ ಓಕೆ.
ಹಾಂ, ಹೇಳ್ತೀನಿ, ಕಳಿಸ್ತೀನಿ ತಾ.
33ಗೆ ಸೋಲ್ಡ್ ಔಟ್ ಆಗಿದೆ.
ತರುಣ್ ಏನಂತ ಬರುತ್ತಂತೆ.
ಮಾರ್ಕೆಟ್ ಟೈಮಿಂಗ್ಸ್ ಏನಿಲ್ಲಿ?
ಬೆಳಗ್ಗೆ 6 ಗಂಟೆಯಿಂದ 9:30 ತನಕ ಇರುತ್ತೆ ನೋಡೋಣ.
ಹೌದಾ? ಬೆಳಗ್ಗೆ 6 ಗಂಟೆ 9:30, ಬೇಗ ಮುಗೀತಲ್ಲ? ಓಕೆ. ಕುರಿಗಳು ಎಮ್ಮೆ ಬರಲ್ಲ ಈ ಕಡೆ? ಕುರಿಗಳು ಬರಲ್ಲ. ಓಕೆ. ಎತ್ತು ಎತ್ತು ಬರ್ತವೆ. ಈ ಸತಿ ಎತ್ತು ಕಡಿಮೆ ಇದಾವಲ್ಲಪ್ಪ. ಓಕೆ ಓಕೆಪ್ಪ, ಎಲ್ಲರೂ ಒಳ್ಳೇದಾಗಲಿ. Thank you so much.